ಬಾಡಿ ಟೆಂಪರೇಚರ್ ಸಾಧಾರಣವಾಗಿಲ್ಲ, ಸ್ವಲ್ಪ ಕಡಿಮೆ ಆಗಿದೆ ಅಂತ ಅನಿಸ್ತಾ ಇದೆ.
ವೆಟ್ ಆಗಿರೋದ್ರಿಂದ, ಅಟ್ಮಾಸ್ಫಿಯರ್ ಇಂದ ಅಥವಾ ಕನ್ಫೈನ್ಡ್ ಸ್ಪೇಸ್ ಇಂದ ಕೂಡ ಇರ್ಬೋದು.
ಇತ್ಲವರಮ್ಮ ಹೊಡ್ಕೊಂಡು ತಲೆ ಬೀಳ್ಸ್ಕೊಂಡೆ.
ನನ್ನ ಮಕ್ಕಳಿಗೆ ಅವ್ರ ಅಪ್ಪನ ಶರ್ಟ್ ಅಂದರೆ ತುಂಬ ಇಷ್ಟ ನೋಡಿ. ಶರ್ಟ್ ಹಾಕೊಂಡು ಯಾವಾಗಲೂ ಇದೇ ಥರ ಮಾಡ್ತಾಯಿರ್ತಾಳೆ. ನನ್ನ ದೊಡ್ಡ ಮಗಳು ನಾನು ಬೈತೀನಿ ಅಂದ್ಬಿಟ್ಟು ಹಾಕ್ಕೊಂಡಿರಲಿಲ್ಲ, ಪಾಪ ಅವಳು ಹೆದ್ರುಕೊಂತಾಳೆ ಸ್ವಲ್ಪ ನನಗೆ ಜಾಸ್ತಿ. ಇವಳು ಹಾಕ್ಕೊಂಡು ಆಟ ಆಡ್ತಾಯಿದ್ಲು. ಇಷ್ಟು ಕೇಳಲ್ಲ, ಒಗ್ದೊಗ್ದು ಮಡ್ಚಿಟ್ಟಿರೋ ಬಟ್ಟೆಗಳನ್ನೆಲ್ಲ ಅದು ಎಳ್ದೆಳ್ದು ಹಾಕಿ ಹಿಂಗೆ ಗಲೀಜು ಮಾಡ್ತಾಯಿರ್ತಾರೆ. ಆಮೇಲೆ ಕೈಯಿಲ್ಲ ಕೈಯಿಲ್ಲ ನೋಡಿ ಗಾಯ್ಸ್ ಅಂತ ಹೇಳ್ತಾಯಿದ್ಲು. ವೀಡಿಯೋ ಮಾಡ್ಕೊತಿದ್ದಿದ್ದಕ್ಕೆ ನಾನು ಹಾಗೆ ಒಂದು ಸಣ್ಣ ಕ್ಲಿಪ್ಪಿಂಗ್ ತೊಗೊಂಡೆ. ಮಾರನೇ ದಿನ ನಮ್ಮ ಅತ್ತೆ ಮನೆಗೆ ಹೋದ್ವಿ. ಹುಡುಗರಿಗೆ ರಜಾ ಇತ್ತಲ್ಲ ಅಂದ್ಬಿಟ್ಟು ಸುಮ್ಮನೆ ಹೋಗಿದ್ವಿ. ಹಾಗೆ
ನೋಡಿ ನಾನು ಕೊಡ್ತೀನಿ.
ಮಾರ್ನಿಂಗ್ ಟಿಫಿನಿಗೆ ದೋಸೆ ಮತ್ತು ಚಟ್ನಿ ಮಾಡಿದರು. ಚಟ್ನಿ ಅಜ್ಜಿ ಮಾಡಿದರು. ದೋಸೆ ಹಿಟ್ಟನ್ನು ಅಜ್ಜಿ ರುಬ್ಬಿಟ್ಟಿದ್ರು. ಅಜ್ಜಿ ಚಟ್ನಿ ಚೆನ್ನಾಗಿ ಮಾಡ್ತಾರೆ ಅಂದ್ಬಿಟ್ಟು ಅಜ್ಜಿ ಕೈಯಲ್ಲಿ ಮಾಡಿಸಿದ್ವಿ. ಆಮೇಲೆ ಎಲ್ರಿಗೂ ಮುಖ ತೊಳಸ್ಬಿಟ್ಟು ನಾನು ಒಬ್ಬರಿಗೆ ಒಬ್ಬರಾದ್ಮೇಲೆ ಒಬ್ರಿಗೆ ಎಲ್ರಿಗೂ ದೋಸೆ ಹಾಕಿ ಕೊಟ್ಟೆ. ಎಲ್ಲರೂ ಒಂದು ಕಡೆಯಿಂದ ದೋಸೆ ತಿನ್ಕೊಂಡು ಕೂತ್ಕೊಂಡ್ರು. ಆಮೇಲೆ ನಾನೇ ಹಾಕ್ಕೊಂಡು ಈ ದೋಸೆ ತಿಂದೆ. ರಜಾ ಇತ್ತಲ್ಲ ಅಂದ್ಬಿಟ್ಟು ಚೇ ನನ್ನ ಮಕ್ಕಳು ಹೋಗೋಣ ಅಂತಿದ್ರು. ಸುಮ್ಮನೆ ಹಾಗೆ ಹೋಗಿ ಇದ್ದು ಬಂದ್ವಿ ನಾವು. ನೈಟು ವಾಪಸ್ ಆದ್ವಿ. ಸಂಡೇ ನೈಟು ವಾಪಸ್ ಬಂದ್ವಿ ನಾವು. ಹಾಗೆ ತಿಂಡಿ ಎಲ್ಲ ತಿನ್ಕೊಂಡ್ಮೇಲೆ ನಮ್ಮ ಚಿಂಟು ನಮ್ಮ ಮಕ್ಕಳಿಗೆ ಜಡೆ ಹಾಕ್ತೀನಿ ಅಂದ್ಬಿಟ್ಟು ಜಡೆ ಹಾಕಿದ್ಲು. ಹಾಕ್ಸ್ಕೊಂಡಿದ್ದು ಒಂದು ಐದೇ ನಿಮಿಷ ನಮ್ಮ ಗುಡಿಯನ್ ಕೂದಲು ಶಾರ್ಟ್ ಹೇರ್ ಅಲ್ವಾ, ಅವ್ರದ್ದು ಸಿಲ್ಕ್ ಆ್ಯಂಡ್ ಸಾಫ್ಟಾಗಿದೆ ಅವಳ ಹೇರು. ಹಾಕೊಂಡಿದ್ದ ಐದನೇ ನಿಮಿಷಕ್ಕೆಲ್ಲ ಬಿಚ್ಕೊಂಡು ಕುಣಿ ಕುಣಿ ಕುಣಿತಾಯಿದ್ಲು. ನಾವೆಲ್ಲ ನೋಡಿ ಸಖತ್ ನಗಾಡ್ತಾಯಿದ್ವಿ.
ಏ ಗುಡಿಯ ಬಾರಿ ಇಲ್ಲಿ.
ಏನು ಹಾಕಿದ್ರು ಬರಲ್ಲ ಅವ್ಳ್ದು ಕೂದಲು.
ಯಪ್ಪ,
ಹಂಗೆ ಇದ್ದಾರೆ ಗುಡಿಯ ಸೇಮು. ಏನೂ ಇಲ್ಲ, ಹಿಂದೆ ಒಂದು ಜುಟ್ಟು. ತಡಿ ಗುಡಿ, ಗಾನ ನಿಲ್ಸು. ಗುಡಿ ಅಲ್ಲಿ ತೋರ್ಸು ನಿನ್ ಜುಟ್ಟ. ಬಗ್ಗು ಕತ್ತು ಬಗ್ಸು.
ನಾನು ನಾನೇನು ಹಾಕಿದ್ದೆ, ನೀನೇನು ಮಾಡಿದ್ಯಾ ಗುಡಿಯ?
ಅಲ್ಲಿ ನೋಡು, ನನ್ನ ಉಡುಪು
ಪಾಪ ಎಂತ ಚೆನ್ನಾಗಿ ಆಗ್ತಿತ್ತು. ಅದು ಒಂಚೂರು ಎಣ್ಣೆ ಬೇರೆ ಮಾಡ್ರಿ ಅಂದ್ರೆ ಯಾರು ಜಗ್ಗಲ್ರು.
ನಿನ್ನ ಉಡುಪು ನನ್ನದು.
ಜೇಬಿನ ತುಂಬ ಹೂವು ಆಭೂಷ ಆಭೂಷ ನಾವೆಲ್ಲರೂ ಗುಜ್ರಿ.
ಹಾ
ನಮ್ಮ ಗುಡಿಯ ಹುಷಿ ಕಾಣ್ತಾವಳೆ ಈಗ.
ಓ ಗುಲಾಬಿ ಹೂವೇ, ಜೇಬಿನ ತುಂಬ ಹೂವೇ, ಆಭೂಷ ಆಭೂಷ ನಾವೆಲ್ಲರೂ ಕೆಳಗೆ.
ಯಪ್ಪ, ಚಿಂಟೋಳ ಮುಂದೆ
ಚಿಂಟು ಒಂದು ಜುಟ್ಟಕ ಫಸ್ಟೊಳಗೆ
ಗುಡಿಯ ಗುಡಿಯ ತಿರ್ಗು.
ಚಿಂಟು ಮುಂದೆ.
ಗುಲಾಬಿ ಹೂವೇ, ಜೇಬಿನ ತುಂಬ ಹೂವೇ, ಬಾಬುಷ ಬಾಬುಷ ನಾವೆಲ್ಲ ಗುಜ್ರಿ ಕೆಳಗೆ.
ನೀವು ಫೋನಲ್ಲಿ ಮಾತಾಡೋಕು ಯಾರೋ ದೊಡ್ಡ ಹೆಂಗ್ಸ್ ಮಾತಾಡ್ದಂಗೆ ಆಗುತ್ತೆ. ಕಾಲು ಗುಡಿಯ ಮಾತಾಡ್ತಾ ಇದ್ದೆ.
ಕಡೆ ಹೋದೆ
ದಾರ ತರ್ಸಿ ಜಾಕೆಟ್ ಎಲ್ಲ ಹೊಲಿಬೋದು.
ಹೋದೆ ಸೋತೆ ಹೋದೆ ಸೋತೆ ಹೋದೆ ನೀ ಮೊದಲ ಕೊನೆಯ
ಅಯ್ಯಾದೆ
ನನ್ನ ಎದೆಗೆ ಇಳಿಸೋ ಭಾಷೆ ಅನುರಾಗದಲ್ಲಿ
ನೀನೋಸೆ ರಾಗದಲ್ಲಿ ಕೊನೆ ಬೀದಿಯಲ್ಲಿ
ನನಗೂ ನಿನಗೂ
ಅಲ್ಲಿ ಗೊತ್ತಾಗಿರತ್ತೆ ನೀವೇ ಅಂತ.
ಒಳಗೆ ಬರಲು ತಡೆಯಲ್ಲಕ್ಕೆ
ಇವಳೊಬ್ಳು ಅವಳ ಬಾಲ ಇವಳು.
ನೋಡಿ ಗಾಯ್ಸ್, ನನ್ನ ಮಕ್ಕಳಿಗೆ ಅವಮಾನ ಮಾಡಿ ಬೈತಾನೆ ಇರ್ತಾರೆ.
ಸೋತೆ ಹೋದೆ ನೀ ಮೊದಲ ಕೊನೆಯ ಆಸೆ ನನ್ನ ಎದೆಗೆ ಇಳಿಸೋ ಭಾಷೆ ಅನುರಾಗಗಳಲ್ಲಿ ಕೊನೆಬೀಳಲಿ ನನಗೂ ನಿನಗೂ ಮರೆಮಾಡವೆ ಒಳಗೆ ಬರಲು ತಡೆಯಲ್ಲ.
ಈಗ ಅವಳು ಇವಳು
ನನ್ನ ಮಗ್ಳಿಗೆ ಶೋಷಣೆ ಮಾಡ್ತಿದ್ದೀರಾ ರೂಮಿಗೆ ಸೇರಿಸ್ಕೊಂಡು.
ನಾವೇನ್ ಮಾಡ್ತಿದ್ವಪ್ಪ?
ಕೇಳಿಸ್ತಿದ್ದು ನಮಗೆ.
ಕೇಳಿಸ್ತಿತ್ತು.
ಶೋಷಣೆ ಮಾಡ್ತಿದ್ದೀರಾ ನನ್ನ ಮಗಳಿಗೆ, ಹೊಡಿತಿದ್ದೀರಾ ನನ್ನ ಮಗಳಿಗೆ.
ನಾವೇನೋ ಮಾಡಿ ಹೊಡೆದ್ನಪ್ಪ, ಹೇಳಪ್ಪ.
ಕಾಪಾಡಿ ನನ್ನ ಮಗಳನ್ನ ಕಾಪಾಡಿ.
ಅಮ್ಮ ಸುಮ್ಮನೆ ಹಿಂಗ್ ಟಚ್ ಮಾಡ್ತು.
ಒಬ್ಬ ಒಬ್ಬ ಏನ್ ನಾಟಕ ಮಾಡ್ತೀರಾ ಅಂದ್ರೆ ಇಬ್ರು
ನಾನು ಅವಳೊಂದು ಡೀಲ್ ಮಾಡ್ಕೊಂಡಿದ್ದೀವಿ. ಬಾರವ್ವ, ಏ ನೀನ್ ಬಾರಮ್ಮ, ಬಾರವ್ವ.
ದೊಡ್ಡವು ಸಣ್ಣವು ಸರಿಯಾಗಿದ್ದೀರಾ ಇಬ್ರು. ಅಯ್ಯೋ ಅಯ್ಯೋ,
ನಾನು ಯಾರು ಕೇಳೋಳಿಗೆ ಗೊತ್ತು, ಅಮ್ಮಂಗೆ ಫೋನ್ ಮಾಡಿದ್ದೆ. ಮಾಡಿದ್ವಪ್ಪ ನಾವು? ಇಲ್ಲ ತಾನೇ? ನಾವ್ ಇದ್ರಲ್ಲಿ ಏನೋ ಫೋಟೋ ನೋಡಕ್ ತಗೊಂಡ್ವಿ ತಾನೇ?
ಚಾಕ್ಲೇಟ್ ತರಿಸ್ತೀನಿ ನೀನು ನನಗೆ.
ಎಂತದು ಇಲ್ಲ.
ಅಪ್ ಹೇಳ್ತೀನಿ ಹೇಳ್ತಿದ್ದಾನೆ ಅಮ್ಮ, ಚಾಕ್ಲೇಟ್ ತಂದು ಕೊಡ್ತೀನಿ.
ಇಲ್ಲ.
ಚಾಕ್ಲೇಟ್ ಬಗ್ಗೆ ತಾನೆ.
ಹಾಂ, ಚಾಕ್ಲೇಟ್ ತರಿಸ್ತೀವಿ.
ಏ ಡಾಲಿ ಅಮ್ಮ ಇಲ್ಲ ಅಂದಲ್ಲ ಅವಳಲ್ಲೇ.
ಅವ್ರು ಚಾಕ್ಲೇಟ್ ಬಗ್ಗೆ ಮಾತಾಡಿದ್ದಾರೆ ಅವರು.
ಅಲ್ಲ ಅಮ್ಮನ.
ಸೋಲ್ ತಮ್ಮ ಕೊಟ್ರೆ.
ವೇಸ್ಟ್ ಮಾಡಿ, ವೇಸ್ಟ್ ಮಾಡಿ.
ಹಂಗೆ ಮಧ್ಯಾಹ್ನ ಆಯಿತು, ಊಟದ ಟೈಮ್ ಆಯಿತು.
ಏ ಅಕ್ಕ ಅನ್ಬೇಕು.
ಆಮೇಲೆ ಮೋಮೋಸು ಪಿಜ್ಜಾ ತಿನ್ನಬೇಕು ಅಂತ ಅನ್ನಿಸ್ತಿತ್ತು.
ನೀನ್ ಹಿಂಗ್ ಮಾಡ್ತೀಯ ಅಂದ್ರೆ ಎಲ್ಲೇ ಬರ್ತೀವಿ ಅದೆಲ್ಲ ಲ್ಯಾಕ್ ಮಾಡೆ.
ಸೊ ಅದಕ್ಕೆ ನಾನು ಅದನ್ನೆಲ್ಲ ಆರ್ಡರ್ ಮಾಡಿ ತರಿಸಿದ್ದೆ.
ಫ್ಲಾಗು.
ಎಲ್ಲ ಹಂಚ್ಕೊತಾ ಇದ್ದೆ.
ಫ್ಲಾಗು, ರೆಡ್ ಫ್ಲಾಗು.
ನನಗೆ ಮೋಮೋಸು ಅಷ್ಟು ಇಷ್ಟ ಆಗೋಲ್ಲ, ಪಿಜ್ಜಾನೂ ಅಷ್ಟು ಇಷ್ಟ ಆಗೋಲ್ಲ. ಎಲ್ಲರೂ ಇದ್ರಲ್ಲ ಅಂದ್ಬಿಟ್ಟು ತರಿಸಿದ್ದೆ ಅಷ್ಟೇ.
ಅತ್ತೆ ಅದು ಅವಳು.
ಆನ್ಲೈನಲ್ಲಿ ಬುಕ್ ಮಾಡಿ ತರಿಸಿದ್ದೆ. ನಾನು ಒಂದು ಪೀಸ್ ತಿಂದೆ ಅಷ್ಟೇ.
ಆಯ್ತಾ ಅತ್ತೆ ತಿಂಡಿ?
ಇಲ್ಲ.
ಆ ಇದೆಲ್ಲ ಖಾಲಿ ಮಾಡಿದ್ಯಾ?
ಏ ನೀನ್ ತಗೊಳ್ಳಲ್ವಿನಿ ರೀ, ನಿನಗ್ ಬೇಡನ್ರಿ?
ನಾನಿಲ್ಲಪ್ಪ,
ಯಾರು ಎಷ್ಟಿದು?
ಇರ್ಲಿ ಇಡು.
ನೀನ್ ಹಾಕೋಬೋದಾ?
ಅವಳು ಹಾಕಬಹುದು, ಹಾಕಬಹುದು.
ಅವನ್ ಮಾತ್ರ ಹಾಕಂಗಿಲ್ಲ. ಒಯ್.
ಏ ಸುಮ್ಮನೆ ಇರ್ರಿ. ಅವನು ಆಗ್ಲೇ ತಡಿಬೇಕಂದೆ ಅವನು ಅವಳು.
ನೀನ್ ಇಲ್ಲೇ ಇರು, ನವ್ಲೆಗ್ ಹೋಗ್ಬೇಡ. ಗಾನ ಒಬ್ಳೆ ಹೋಗ್ತಾಳೆ ನಿಮ್ ಮನೆಗೆ.
ಹೋಗ್ಲಿ.
ಇರ್ತೀಯಾ? ಇರ್ತೀಯನೇ? ಚಿಂಟು ಜೊತೆ ಕಾಲೇಜ್ಗೆ ಹೋಗು. ನಿದ್ದೆ ಮಾಡ್ತಾಳೆ.
ನೀವು ನಿನ್ನೆ ಯಾರು ಮನೆಯಿಂದ
ಅಮೃತ, ಬೇಗ ನೋಡ್ಬಾ, ಶೇಪ್ ನೋಡ್ಬಾ. ದೋಸೆ ಮನೆ ಹಾಳಾಗ ಬಾಯಲ್ಲಿ.
ಇಲ್ಲ.
ದೋಸೆ ಮನೆ. ಗುಡಿಯಾ, ಓಯ್ ಗುಡಿಯಾ.
ಅದಲ್ಲ, ಆ ದೋಸೆ ಮನೆ ಬೇರೆ.
ಏ ತಡಿ.
ಮೂ ನೋಡಿ ಹೆಂಗ್ ಮಲ್ಕೊಂಡವಳೆ.
ಅವಾಗ್ಲಿಂದ ಭಾರಿ ಮಾಡ್ತಿದಾರೆ ಅವರಿಬ್ರು.
ಮಾಮನ್ ಇಟ್ಕೊಂಡವಳೆ.
ಅವಾಗ್ಲೇ ಪಿಜ್ಜಾ ತಿನ್ನಕ್ಕೆ ಕೂತ್ಕೊಂತಿದ್ವಲ್ಲ ಎಲ್ಲರೂ, ಅವಾಗ ನೋಡ್ಬೇಕಿತ್ತು. ಕೈ ತೊಳ್ದಿದ್ಯಾ? ನಾನ್ ಕೊಡ್ತೀನಿ, ತಗಂತೀನಿ, ತೊಳಿತೀನಿ. ಅತ್ತೆ ನಿಂಗೆ ಬೇಕಾ? ರತ್ನಮ್ಮ ಬೇಕಾ?
ಹಾಗೆ ಮರದಲ್ಲಿ ಒಂದೆರಡು ಮಾವಿನಕಾಯಿ ಬಿಟ್ಟಿದ್ವು, ಎಲ್ಲ ಕಿತ್ತಿ ಅದನ್ನು ಚಚ್ಚಿ ಉಪ್ಪು ಖಾರ ಹಾಕಿ ತಿನ್ನೋಣ ಅಂತ ರೆಡಿ ಮಾಡ್ಕೊತಾ ಇದ್ದೆ. ಅದಕ್ಕೆ ನಮ್ಮ ಅಜ್ಜಿ ನನಗೆ ಬೇಡ ಅಂತ ಇದ್ರು, ಅದಕ್ಕೆ ನಾವೆಲ್ಲ ತಿಂತಾ ಇದ್ವಿ. ನೈಟ್ ನಮ್ಮ ಮನೆಗೆ ಹೊರಟ್ವಿ ನಾವು. ನಮ್ಮ ಮನೆಯವ್ರು ಬಂದು ಕರ್ಕೊಂಡು ಹೋಗಿದ್ರು. ಮಾರ್ನಿಗೆ ಟೌನಿಗೆ ಹೊರಟ್ವಿ ನಾವು. ಸಿಸ್ಟರ್ ಮದುವೆಗೆ ಬಟ್ಟೆಗಳು ತೊಗೊಳ್ಳೋಣ ಅಂತ ಹೋಗಿದ್ವಿ. ನಮ್ಮ ಮನೆಯವರಿಗೆ ಹುಡುಗರಿಗೆ ಬಟ್ಟೆ ತೊಗೊಂಡು ನಾವು. ಆ್ಯಸ್ ಯೂಶ್ವಲ್ ಅಲ್ಲಿ ಬ್ಲೌಸ್ ಕೊಟ್ಟಿದ್ದೆ, ಬ್ಲೌಸ್ ಇಸ್ಕೊಂಡು ಐಬ್ರೋ ಮಾಡಿಸ್ಕೊಂಬರೋಣ ಅಂತ ಹೋಗಿದ್ದೆ.
ಮರಳಿ ನನ್ನ ಕಾಲೇಜಿನ ಕಡೆಗೆ ಪಯಣ ಇಲ್ಲ, ರೋಡಲ್ಲಿ ಅಷ್ಟೇ ನೋಡ್ಕೊಂಡು ಹೋಗ್ಬೇಕಷ್ಟೇ. ಅಷ್ಟು ಬಿಟ್ರೆ ಇನ್ನೇನು ಮತ್ತೆ ಹೋಗಿ ಸೇರ್ಕೊಳಕ್ಕಾಗಲ್ಲ. ನಮ್ಮ ಫೇವ್ರೆಟ್ ಸ್ಪಾಟ್ ಇದು.
ಖಂಡಿತ.
ತುಂಬಾ ಎಂಜಾಯ್ ಮಾಡಿದ್ದ ಡೇಸ್ ಅದು. ಎಲ್ಲ ಇದ್ರು ಫ್ರೆಂಡ್ಸ್ ಅವಾಗ, ಈಗ ಯಾರೂ ಇಲ್ಲ. ಈ ಸ್ಕೂಲು ನನ್ನ ಕಾಲೇಜಲ್ಲಿ ಎಂಜಾಯ್ ಮಾಡಿದಷ್ಟು ಎಲ್ಲೂ ಮಾಡಿಲ್ಲ ನಾನು, ನನ್ನ ಹೈಸ್ಕೂಲಲ್ಲೂ ಕೂಡ.
ಇದ್ಯಾರು ಸೀಟೇ ಹಾಕಿಲ್ಲ ಇನ್ನುವೇ.
ಎಲ್ಲ ಮೆಮೊರಿ ಇದೆಲ್ಲ. ಈಗ ಸ್ಕೂಲ್ ನಡೆಸ್ತಿಲ್ಲ ಅನ್ಸುತ್ತಿದು ನಾ, ಮೇ ಬಿ ಕ್ಲೋಸ್ ಆಗಿರ್ಬೇಕೆಲ್ಲ.
Chowdamma ದೇವಸ್ಥಾನ, ದೇವಿ ಕಾಪಾಡಮ್ಮ. ಇದು ಶಿವನ್ ಶೆಟ್ಟಿ. ಹೆಂಗಾಗೋಗಿದಾವ್ ನೋಡಿ ಎಂಪೆ ಮನೆಗಳು. ನಾವೆಲ್ಲ ಇದ್ದಾಗ ರೀ ಜನ ಜಾತ್ರೆ, ಎಲ್ಲೋದ್ರೂ ಮಾತಾಡ್ಸೋರು. ಈಗ ಬರೀ ಕಾಡ್ ಥರ ಆಗೋಗಿದೆ.
ಅಲ್ಲಿ ಯಾರ ಅಲ್ಲಿ ಬೋರ್ಡ್ ಹಾಕ್ಯಾರ. ಹಾಂ, ಓ ಜೆ ಸಿ ಬಿ ತೆಗೆದ್ರೆ ಕಣ ಹೊಂಡನ.
ಹ್ಞೂ, ರೋಡ್ ಮಾಡೋದು ಬೇಡವಾ? ಹೈಫೈ ಮಾಡ್ತಿದ್ರೆ. ಲಾರಿ ಲಾರಿ ಬಂತು ಮುಂದೆ, ನೋಡ್ಕೊಂಡೋಗಿ. ಪಶ್ಚಿಮಮ್ಮ ಮನೇಲಿರುತ್ತೀಗ ಅಂತ ಇದ್ವಿ ನಾವು. ನಾವೆಲ್ಲ ಎಲ್ಲರೂ ಅದೇ ಅಂತಿದ್ವಿ. ಇದು ಅಲ್ಲಿ ಕಾಣಿಸ್ತಿದಲ್ಲ ಅದು. ಈಗ ನಾಟಿ ಮಾಡಿರಂಗಿರೋದಲ್ಲ ಇವೆಲ್ಲ.
ವಾರ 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 ಹತ್ತು.
Subscribe to Amrutha Gowda vlogs in Kannada. Thanks for watching. Lots of love. Bye bye.